ನಮಸ್ತೆ ವೀಕ್ಷಕರೇ, ಇವತ್ತು ನಾನು ನಿಮಗೆ ವೋಟರ್ ಲಿಸ್ಟಲ್ಲಿ ನಿಮ್ಮ ಕ್ರಮ ಸಂಖ್ಯೆ, ನಿಮ್ಮದು ಯಾವ ಶಾಲೆ ಇದೆ, ನಿಮ್ಮದು ಯಾವ ವಾರ್ಡ್ ಬರುತ್ತೆ ಅನ್ನೋದನ್ನು ಇವತ್ತು ನಾನು ಹೇಳ್ಕೊಡ್ತೀನಿ. ಸುಲಭವಾದ ಲಿಂಕ್ ಇದೆ ನೋಡಿ. ಈ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಈಗ ಬಂದ ಕೂಡಲೇ ಮಾಡಕ್ಕೆ ನೀವು ನಿಮ್ಮ EPIC ಕಾರ್ಡ್ ನಂಬರನ್ನು ಹಾಕಬೇಕು. ಫಸ್ಟಿಗೆ ಲ್ಯಾಂಗ್ವೇಜ್ ಸೆಲೆಕ್ಟ್ ಮಾಡ್ತೀನಿ ನೋಡಿ. ನನಗೆ ಕನ್ನಡ ಕನ್ನಡ ಹಾಕ್ತೀನಿ. ಆಮೇಲೆ ನಿಮ್ಮ ವೋಟರ್ ಕಾರ್ಡ್ ಇರ್ತಕ್ಕಂಥ EPIC ನಂಬರ್ ಅಂದರೆ SKH ಮುಂದಿರೋ ಸ್ವಲ್ಪ ನಂಬರ್ಸ್ ಇರ್ತಾವಲ್ಲ, ಆ ನಂಬರ್ಸನ್ನು ಕರೆಕ್ಟಾಗಿ ನೋಡಿ ಹಾಕಬೇಕು. ಈಗ ನಾನು ಹಾಕ್ತಿದ್ದೀನಿ SKH 3845. ಈ ರೀತಿ ನಂಬರ್ ಹಾಕಿ ನೀನು ಹಾಕಿ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ. 5. ಇದು ನೋಡಿ, ನೀವು ರಾಜ್ಯನ ಸೆಲೆಕ್ಟ್ ಮಾಡ್ಕೋಬೇಕು. ನಮ್ಮದು karnataka ರಾಜ್ಯ ಅಲ್ಲ, ಓಕೆ, karnataka tick ಮಾಡ್ತಿದ್ದೀನಿ. ಇಲ್ಲಿ ಒಂದು ಕ್ಯಾಪ್ಚರ್ ಕೋಡ್ ಇರುತ್ತೆ. ಅಲ್ಲಿ ಯಾವ ರೀತಿ ನಂಬರ್ ತೋರಿಸುತ್ತೋ ಅದೇ ನಂಬರನ್ನು ನೀವು ಇಲ್ಲಿ ಖಾಲಿ ಬಾಕ್ಸ್ನಲ್ಲಿ ಹಾಕಬೇಕು. 31BEFF ಹಾಕಿ Search ಅಂತ ಕೊಡಬೇಕು. ನೋಡಿ, Search ಕೊಡ್ತೀನಿ. <clears throat> ನೋಡಿ, ಇಲ್ಲಿ ಹೆಸರು ಕಾಣ್ತಾ ಇದೆಯಲ್ಲ, ಈ ರೀತಿ ಮಾಡಬೇಕು. ನೋಡಿ, ಸ್ಕ್ರೋಲ್ ಮಾಡ್ತೀನಿ. ನೋಡಿ, 173 Government Kannada School, roll number 6, polling station Government Girls School, Sangam Lodge back side, Sindagi, serial number 782. ನೋಡಿ, ನನ್ನ ಹೆಸರು ತೋರಿಸ್ತಾ ಇದೆ, government school. Next view details ಅಂದರೆ ಫುಲ್ ಒಂದು ಪ್ರಿಂಟ್ ಥರ ಆಪ್ಷನ್ ಬರುತ್ತೆ. ನೋಡಿ, ವ್ಯೂ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ ಸದ್ಯ. ನೆಕ್ಸ್ಟ್ ನೋಡಿ, ಕ್ರಮ ಸಂಖ್ಯೆ ಹಾಕಿದ್ದೀನಿ. ಇದನ್ನು ನೀವು ಒಂದು ಚೀಟಿಲಿ ಬರ್ಕೊಂಡು ಹೋಗಬೇಕು. ನೋಡಿ, ಫೈನಲ್ ಆಗಿ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ ನಿಮ್ಮ ವಯಸ್ಸು, ನಿಮ್ಮ EPIC ನಂಬರ್, ಅದೇ ರೀತಿ ನಿಮ್ಮ ವಯಸ್ಸು 67. ನೆಕ್ಸ್ಟ್ ನೋಡಿ, ಗೌರ್ಮೆಂಟ್ ಸ್ಕೂಲ್ ಇದೆ 172. ನೋಡಿ, ಮುದ್ರಣ ಮಾಹಿತಿ ಪ್ರಿಂಟ್ ವೋಟ್ ವೆರಿಫಿಕೇಶನ್ ಅಂತ ಬರುತ್ತೆ. ಅಂದರೆ ನೀವೇನಾದ್ರು ಇದನ್ನು ಪ್ರಿಂಟ್ ತಗೊಂಡು ಹೋಗ್ತಿರೋ, ಪ್ಲಸ್ ಮೊಬೈಲಲ್ಲಿ ಸೇವ್ ಮಾಡಿದ್ರೆ ಮೊಬೈಲ್ ಸೇವ್ ಮಾಡಿ, ಇಲ್ಲಾಂದ್ರೆ ಮುದ್ರಣ ಅಂತ ಪ್ರಿಂಟ್ ಕೊಟ್ಟು ನೀವು ಪ್ರಿಂಟ್ ತಗೊಂಡು ವೋಟ್ ಹಾಕೋದಕ್ಕೆ ನೀವು ಹೋಗ್ಬೋದು. ಇದ್ರ ಜೊತೆ ನಿಮ್ಮ ವೋಟರ್ ಕಾರ್ಡನ್ನು ನೀವು ತೆಗೆದುಕೊಂಡು ಹೋಗಬೇಕು. ಇದೊಂದು ಫಾರ್ಮಾಲಿಟೀಸ್ ಇದೆ ಇದು. ಯಾಕಂದ್ರೆ ಒಳಗೆ ಅಲ್ಲಿ ಚೆಕ್ ಮಾಡ್ತಾರೆ. ಒರಿಜಿನಲ್ ವೋಟರ್ ಕಾರ್ಡ್ ಬೇಕು ಅದಕ್ಕೆ.
ನೋಡಿ, sindagi ಮತದಾನದ ಕೇಂದ್ರ, ಪೋಲಿಂಗ್ ಸ್ಟೇಷನ್, ಆಮೇಲೆ ಭಾಗ ಸಂಖ್ಯೆ, ಹೆಸರು. ಈ ಸೀರಿಯಲ್ ನಂಬರ್ ಇಂಪಾರ್ಟೆಂಟು. ಯಾವ ಸೀರಿಯಲ್ ನಂಬರ್ ಇರ್ತೀರೋ ಆ ಸೀರಿಯಲ್ ನಂಬರ್ ಚೆಕ್ ಮಾಡ್ತಾರೆ. ನಂದು 782. ಇದು ನಮ್ಮ ಫಾದರ್ದು ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದರ ಲಿಂಕನ್ನು ನಾನು ನಿಮಗೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ನೀವು ಅಲ್ಲಿಂದ ಡೈರೆಕ್ಟಾಗಿ ಕ್ಲಿಕ್ ಮಾಡಿ ನೀವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. Thank you.